ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ವೈಶಾಖ ಮಾಸವು ಎಲ್ಲ ಮಾಸಗಳಲ್ಲಿ ಸರ್ವಶ್ರೇಷ್ಠವಾಗಿದ್ದು, ಧರ್ಮ ಕಾರ್ಯಗಳನ್ನು ಮಾಡಲು ಈ ಮಾಸವು ಉತ್ತಮ ಮಾಸವಾಗಿದೆ. ಈ ಮಾಸದಲ್ಲಿ ಭಕ್ತಿಯಿಂದ ಶ್ರೀ ವಿಷ್ಣುವಿನ ಆರಾಧನೆ ಮಾಡುವುದರಿಂದ ವಿಷ್ಣು ಪ್ರೀತಿಯನ್ನು ಸುಲಭವಾಗಿ ಪಡೆಯಬಹುದಾಗಿದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ತದಿಗೆ ದಿನ ಅಕ್ಷಯ ತೃತೀಯ ಹಬ್ಬವನ್ನು ಆಚರಿಸಲಾಗುತ್ತದೆ. ಅಕ್ಷಯ ತೃತೀಯ ಎಂದು ಹೆಸರೇ ಹೇಳುವಂತೆ ಆ ದಿನ ಮಾಡಿದ ಜಪ, ಪಾರಾಯಣ, ಧಾರ್ಮಿಕ ಕಾರ್ಯಗಳು ಇತ್ಯಾದಿ ಎಲ್ಲ ಒಳ್ಳೆಯ ಕಾರ್ಯಗಳು ಅಕ್ಷಯ ಫಲವನ್ನು ತಂದುಕೊಡುತ್ತದೆ. ಆ ದಿನ ವಿಶೇಷವಾಗಿ ಲಕ್ಷ್ಮೀದೇವಿಯನ್ನು ಪೂಜಿಸಲಾಗುತ್ತದೆ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಅಕ್ಷಯ ತೃತೀಯ ದಿನವೇ ಪರಶುರಾಮ ದೇವರು ಅವತಾರ ಮಾಡಿದ್ದು, ಪರಶುರಾಮ ಜಯಂತಿಯನ್ನು ಅಂದು ಆಚರಿಸಲಾಗುತ್ತದೆ. ಅಕ್ಷಯ ತೃತೀಯ ದಿನ ಪ್ರದೋಷ ಕಾಲದಲ್ಲಿ ಪರಶುರಾಮ ದೇವರನ್ನು ಪೂಜಿಸಿ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಮಂತ್ರ: ಜಮದಗ್ನಿ ಸುತೋ ವೀರ ಕ್ಷತ್ರಿಯಾಂತಕರ ಪ್ರಭೋ ಗ್ರಹಣಾರ್ಘ್ಯಂ ಮಯಾ ದತ್ತಂ ಕೃಪಯಾ ಪರಮೇಶ್ವರ. ಈ ಮಂತ್ರದಿಂದ ಅರ್ಘ್ಯವನ್ನು ಕೊಡಬೇಕು. ಅಕ್ಷಯ ತೃತೀಯ ದಿನ ಜವೆಗೋಧಿಯನ್ನು ದಾನ ಮಾಡಬೇಕು. ಜವೆಗೋಧಿಯಿಂದ ಹೋಮ ಮಾಡುವುದರಿಂದ ಹಾಗೂ ಜವೆಗೋಧಿಯನ್ನು ಸೇವಿಸುವುದರಿಂದ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ. ಅಕ್ಷಯ ತೃತೀಯ ದಿನ ದೇವರಿಗೆ ಗಂಧಲೇಪನವನ್ನು ಮಾಡುವುದರಿಂದ ಮುಕ್ತಿ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಅಕ್ಷಯ ತೃತೀಯ ದಿನ ಇಡೀ ದಿನ ಒಳ್ಳೆಯ ಮುಹೂರ್ತವೇ ಇರುವುದರಿಂದ ಮದುವೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ ಇತ್ಯಾದಿ ಎಲ್ಲ ಶುಭ ಕಾರ್ಯಗಳನ್ನು ಅಂದು ಮಾಡಬಹುದಾಗಿದೆ. ಯಾವುದೇ ವ್ಯಾಪಾರ ಅಥವಾ ಹೊಸ ಕಾರ್ಯಗಳು, ಹೊಸ ವಾಹನ ಖರೀದಿ ಇಂಥವುಗಳನ್ನು ಈ ಶುಭ ದಿನವಾದ ಅಕ್ಷಯ ತೃತೀಯ ದಿನ ಮಾಡಬಹುದಾಗಿದೆ. ಅಕ್ಷಯ ತೃತೀಯ ದಿನ ಮಾಡಬಹುದಾದ ಕೆಲವು ಪ್ರಮುಖ ದಾನಗಳೆಂದರೆ, ವೈಶಾಖ ಮಾಸದಲ್ಲಿ ತುಂಬ ಬಿಸಿಲು ಇರುವುದರಿಂದ ಮಣ್ಣಿನ ಮಡಿಕೆಯಲ್ಲಿ ಜಲದಾನವನ್ನು ಮಾಡುವುದರಿಂದ ಅನಂತ ಪುಣ್ಯ ಬರುತ್ತದೆ.
ಪಾದರಕ್ಷೆ ಹಾಗೂ ಛತ್ರಿದಾನವನ್ನು ಮಾಡಬೇಕು. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ಅನ್ನದಾನವು ಮಾಡುವುದು ಅಂದು ಪ್ರಶಸ್ತವಾಗಿದೆ. ಅಕ್ಷಯ ತೃತೀಯ ದಿನವು ಅತಿ ಪ್ರಮುಖವಾಗಿದ್ದು, ವೇದವ್ಯಾಸರು ಗಣಪತಿಗೆ ಮಹಾಭಾರತ ಕಾವ್ಯವನ್ನು ರಚಿಸಲು ಗಣಪತಿಗೆ ವಿವರಿಸಿದ್ದು ಇದೇ ದಿನ. ಗಂಗೆ ಭೂಮಿಗೆ ಬಂದದ್ದು ಇದೇ ದಿನ. ಪರಶುರಾಮ ದೇವರು ಅವತಾರ ಮಾಡಿದ್ದು ಈ ಅಕ್ಷಯ ತೃತೀಯ ದಿನದಂದೇ. ಶ್ರೀಕೃಷ್ಣನು ಸುದಾಮನಿಗೆ ಸಕಲ ಸಂಪತ್ತನ್ನು ಕರುಣಿಸಿದ್ದು ಅಕ್ಷಯ ತೃತೀಯ ದಿನದಂದೇ. ಕುಬೇರನಿಗೆ ಸಂಪತ್ತು ದೊರೆತಿದ್ದು ಇದೇ ದಿನ. ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ಶ್ರೀಕೃಷ್ಣನು ದ್ರೌಪದಿಗೆ ಅಕ್ಷಯ ವಸ್ತ್ರವನ್ನು ಕರುಣಿಸಿ ಅವಳ ಮಾನ ರಕ್ಷಣೆ ಮಾಡಿದ್ದು ಇದೇ ದಿನ. ಸಮುದ್ರ ಮಂಥನದಲ್ಲಿ ಲಕ್ಷ್ಮಿಯು ಬಂದಿದ್ದು ಇದೇ ದಿನ. 6 ತಿಂಗಳಿಂದ ಮುಚ್ಚಿರುವ ಶ್ರೀ ಬದ್ರೀನಾಥ ದೇವಾಲಯವನ್ನು ತೆರೆಯುವುದು ಇದೇ ದಿನ, ಅಂದರೆ ಅಕ್ಷಯ ತೃತೀಯ ದಿನವೇ. ಹೀಗೆ ಅಕ್ಷಯ ತೃತೀಯ ದಿನದಂದು ಇಷ್ಟೆಲ್ಲ ಒಳ್ಳೆಯ ಕಾರ್ಯಗಳು ಹಾಗೂ ಪರಶುರಾಮ ದೇವರು ಜನಿಸಿದ್ದು ಎಲ್ಲವೂ ಆಗಿದ್ದರಿಂದ ಅಕ್ಷಯ ತೃತೀಯ ದಿನವು ಬಹಳ ಶ್ರೇಷ್ಠವಾಗಿದೆ.